Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 5 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಹೊಸಬರಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಬಂಧುಗಳಿಗೂ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ, ಏಕೆಂದರೆ ಅವರು ಕೂಡ ಕೆಲಸಕ್ಕೆ ಅಪ್ಲೈ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಓಕೆ, ಹಾಗೆ ನೋಟಿಫಿಕೇಷನ್ಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ, ಯಾಕೆಂದರೆ ವಿಡಿಯೋ ನೋಟಿಫಿಕೇಷನ್ ತಕ್ಷಣವೇ ನಿಮಗೆ ದೊರೆಯಲಿಕ್ಕೆ ಸಹಾಯ ಆಗುತ್ತೆ. ಓಕೆ, ಮೊದಲನೇ ಪೋಸ್ಟು ಇಲ್ಲಿ ಮೇಲ್ ಮತ್ತು ಫೀಮೇಲು ಇಬ್ಬರು ಕೂಡ ಕಚೇರಿ ಕೆಲಸಕ್ಕೆ ಹುದ್ದೆಗಳು ಖಾಲಿ ಇವೆ ಅಂತ ಹೇಳ್ತಿದ್ದಾರೆ. ಸಮಯ ಬೆಳಿಗ್ಗೆ 9:30ರಿಂದ ಸಂಜೆ 6 ಗಂಟೆ ತನಕ ಕೆಲಸ ಇರುತ್ತೆ. ಸಂಬಳ ನಿಮಗೆ 15,000ದಿಂದ 28,000 ತನಕ ಸಂಬಳ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇಲ್ಲಿ ಕ್ವಾಲಿಫಿಕೇಷನ್ 10ನೇ ತರಗತಿ ಉತ್ತೀರ್ಣ ಆದರೆ ಸಾಕು, ಅಥವಾ ಯಾವುದೇ ಪದವಿ ಆದರೂ ಸಾಕು ಅಂತ ಹೇಳಿದ್ದಾರೆ. ವಯಸ್ಸು 18ರಿಂದ 55 ವರ್ಷ. ಕೆಲಸದ ಪ್ರಕಾರ ಕಚೇರಿ ಕೆಲಸ. ಇಲ್ಲಿ ಯಾವುದೇ ರೀತಿಯ ಶುಲ್ಕಗಳಿಲ್ಲ. ಸ್ಥಳ Banashankari. ಓಕೆ, ಹಾಗೆ ನಿಮಗೆ ಆಸಕ್ತಿ ಇದ್ದರೆ ಈ ಪೋಸ್ಟಿಗೆ ಕರೆ ಮಾಡಲಿಕ್ಕೆ ದೂರವಾಣಿ ಸಂಖ್ಯೆ ಕೊಡ್ತಾ ಇದ್ದೀನಿ, ನೋಟ್ ಮಾಡಿಕೊಳ್ಳಿ. 9902672213. ಓಕೆ, ಹಾಗೆ ನಿಮಗೆ ಎರಡನೇ ಹುದ್ದೆಗಳಿಗೆ Cybersecurity, SAP, ServiceNow, Salesforce, Java, Workday ಅಭ್ಯರ್ಥಿಗಳು ಫ್ರೆಷರ್ಸು ಅಥವಾ ಎಕ್ಸ್ಪೀರಿಯನ್ಸ್ ಇದ್ದ ಇಬ್ಬರು ಕೂಡ ಟ್ರೈ ಮಾಡ್ಬೋದು ಅಂತ ಹೇಳಿದ್ದಾರೆ. ಅನುಭವ ಹೊಂದಿದ ವೃತ್ತಿಪರರು ಅಂತ ಹೇಳಿದ್ದಾರೆ. ಮತ್ತು ವೇತನ ನಿಮಗೆ 5ರಿಂದ 30 ಲಕ್ಷ ತನಕ ವರ್ಷಕ್ಕೆ ಸಂಬಳ ಡಿಸೈಡ್ ಮಾಡ್ತಾ ಇದ್ದಾರೆ. ಇದು ಭಾರತದ ಎಲ್ಲೆಡೆ PAN India. ಅರ್ಹತೆ ಯಾವುದೇ ವರ್ಷದಲ್ಲಿ ಪದವಿ ಪಡೆದವರು, ಫ್ರೆಷರ್ಸು ಅಥವಾ ಅನುಭವಿ ಇದ್ದವರು ಇಬ್ಬರು ಕೂಡ ಟ್ರೈ ಮಾಡ್ಬೋದು. ಓಕೆ, ಆಸಕ್ತಿ ಇದ್ದ ಅಭ್ಯರ್ಥಿಗಳು ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಬೇಕಾದ್ರೆ ನಂಬರನ್ನು ನೋಟ್ ಮಾಡಿಕೊಳ್ಳಿ. ನಂಬರ್ ಕೊಡ್ತಾ ಇದ್ದೀನಿ, 9916312553. ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಓಕೆ, ಹಾಗೆ ನಿಮಗೆ ಮೂರನೇ ಉದ್ಯೋಗ ಮಹಿಳಾ ಅಭ್ಯರ್ಥಿ ಬೇಕಂತ ಹೇಳಿದ್ದಾರೆ. ಇದು ಮಣಿಪಾಲದಲ್ಲಿ. ಇದು ಉದ್ಯೋಗ ನೀವು ಫೋನ್ ಮಾಡ್ಕೊಂಡು ಇದು ಮಾಡ್ಕೊಳ್ಳಿ, ಡಿಸ್ಕಸ್ ಮಾಡ್ಕೊಳ್ಳಿ. ಮಹಿಳಾ ಅಭ್ಯರ್ಥಿ ಮಾತ್ರ ಬೇಕು ಮಣಿಪಾಲದಲ್ಲಿ. ದೂರವಾಣಿ ಸಂಖ್ಯೆ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. 9741423917 ಈ ನಂಬರನ್ನು ಸಂಪರ್ಕಿಸಿ. ಓಕೆ, ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಮೆಕ್ಯಾನಿಕಲ್ಲು ಮತ್ತು ಡ್ರೈವರ್ಗಳು ಬೇಕು ಬೆಂಗಳೂರಿನಲ್ಲಿ. ಸಂಬಳ 18ರಿಂದ 28,000 ತನಕ ಸಂಬಳ. ಮತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಮುಖಾಂತರ ನಿಮಗೆ ಸ್ಯಾಲ್ರಿ ಇನ್ಕ್ರಿಮೆಂಟ್ ಇರುತ್ತೆ. ಮತ್ತು ಖಾಲಿ ಹುದ್ದೆಗಳು truck mechanic, car mechanic, ITI freshers, car mechanic trainee, towing truck driver ಎಲ್ಲ ಬೇಕಿದ್ದಾರೆ. ಖಾಲಿ ಹುದ್ದೆಗಳು ಖಾಲಿ ಇವೆ. ಓಕೆ, ಇಲ್ಲಿ ಅರ್ಹತೆ ವಾಹನ ರಿಪೇರಿ, ಮೇಂಟೆನೆನ್ಸ್ ಅನುಭವ, ITI ಫ್ರೆಷರ್ಸ್ಗಳು ಸಹ ಅವಕಾಶ ಇದೆ. ಮತ್ತು ವರ್ಕ್ಶಾಪ್ ಅಥವಾ ಫೀಲ್ಡ್ ಕೆಲಸ ಮಾಡಲು ಮತ್ತು ಡ್ರೈವರ್ ಹುದ್ದೆಗೆ ಲೈಸೆನ್ಸ್ ಇರಬೇಕು. ತಕ್ಷಣ ಸೇರಬಲ್ಲಂಥ ಅಭ್ಯರ್ಥಿಗಳು ಮಾತ್ರ ಟ್ರೈ ಮಾಡಬೇಕು.
ಓಕೆ, ನಿಮಗೆ ಇಲ್ಲಿ ಲಾಭಗಳು ಸ್ಯಾಲರಿ ಜೊತೆಗೆ PF, ESI ಇದೆಲ್ಲ ಸಿಗುತ್ತೆ ಮತ್ತು ಓವರ್ ಟೈಮು, ಫೀಲ್ಡ್ ಅಲವೆನ್ಸ್ ಸಿಗುತ್ತೆ. ಹಾಗೆ ನಿಮಗೆ ಆಸಕ್ತಿ ಇದ್ದರೆ ಕೆಲಸ ಮಾಡಲಿಕ್ಕೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. 9321879910 ಈ ನಂಬರನ್ನು ಸಂಪರ್ಕಿಸಬಹುದು. ಓಕೆ, ಹಾಗೆ ನಿಮಗೆ ಐದನೇ ಉದ್ಯೋಗ ತಕ್ಷಣವೇ ಕೆಲಸಕ್ಕೆ ಸೇರುವಂಥ ಅಭ್ಯರ್ಥಿಗಳು ಮಾತ್ರ ಬೇಕು. ಕಂಪನಿ ಹೆಸರು KV build pro. ಸ್ಥಳ HSR Layout, Bengaluru. ಅರ್ಹತೆ ಸೆಕೆಂಡ್ PUC ಆಗಿರಬೇಕು, ಇಲ್ಲ ಅದಕ್ಕಿಂತ ಹೆಚ್ಚು ಪದವಿ ಆಗಿರಬೇಕು. ಸಂಬಳ 15,000 ತನಕ ಸಂಬಳದಿಂದ 2 ಲಕ್ಷವರೆಗೂ ಪ್ರೋತ್ಸಾಹ ಧನ ಕೂಡ ಇನ್ಸೆಂಟಿವ್ಸ್ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಸರಿ, ಅನುಭವ 1ರಿಂದ 2 ವರ್ಷ ರಿಯಲ್ ಎಸ್ಟೇಟು, ಕನ್ಸ್ಟ್ರಕ್ಷನ್, ಇಂಟೀರಿಯರ್ ಕ್ಷೇತ್ರದಲ್ಲಿ ಅನುಭವ ಇರಬೇಕಂತ ಹೇಳಿದ್ದಾರೆ. ಹುದ್ದೆಗಳ ಸಂಖ್ಯೆ 15. ತಕ್ಷಣವೇ ಸೇರುವಂಥ ಜನರು ಮಾತ್ರ ಇಲ್ಲಿ ಟ್ರೈ ಮಾಡ್ಬೋದು. ಇಲ್ಲಿ ಅಡ್ರೆಸ್ ಕೊಟ್ಟಿದ್ದಾರೆ, HSR Layout, Sector 3, Bengaluru 560102. Okay ಸರಿ, ನಿಮಗೆ ಜಾಸ್ತಿ ಮಾಹಿತಿನ ಪಡೆದುಕೊಳ್ಬೇಕಾದ್ರೆ ವಾಟ್ಸಪ್ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ. 9036554555. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಯಾವುದೇ ರೀತಿಯ ಡೌಟ್ ಇದ್ರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಬಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.